ನವೋದಯ ಪರೀಕ್ಷೆ 2025 6ನೇ ತರಗತಿ ಪ್ರವೇಶಕ್ಕಾಗಿ ಫಲಿತಾಂಶ ಯಾವಾಗ, ಆಯ್ಕೆಯಾದರೆ ಮುಂದೇನು, ಸಂಪೂರ್ಣ ವಿವರಣೆ ಈ ವಿಡಿಯೋದಲ್ಲಿ ನೀಡಲಿದ್ದೇನೆ. ವಸತಿ ಶಾಲೆಗಳ ಮಾಹಿತಿ ನೀಡುವ ನಂಬರ್ 1 ಯೂಟ್ಯೂಬ್ ಚಾನಲ್ ಅದು ವಿಕಾಸ್ ನವೋದಯ ಸೈನಿಕ್ ಕ್ಲಾಸಸ್ ಹಾನಗಲ್. ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ. ತಪ್ಪದೇ ಈ ವಿಡಿಯೋವನ್ನು ನಿಮ್ಮ ಫೇಸ್ಬುಕ್ ಗುಂಪುಗಳಲ್ಲಿ ಮತ್ತು ವಾಟ್ಸಪ್ ಗುಂಪುಗಳಲ್ಲಿ ಶೇರ್ ಮಾಡಿರಿ. ಏಕೆಂದರೆ ಪ್ರಾಥಮಿಕ ಶಿಕ್ಷಣವು ದೇಶದ ಭದ್ರ ಬುನಾದಿಯಾಗಿದೆ. ನವೋದಯ ವಿದ್ಯಾಲಯ ಪ್ರವೇಶ ಪರೀಕ್ಷೆ 2025ರ ಫಲಿತಾಂಶ ಯಾವಾಗ ಬಿಡುಗಡೆಯಾಗುತ್ತದೆ? ಸದ್ಯದಲ್ಲಿರುವ ಇದು ಪ್ರಶ್ನೆ ಆಗಿದೆ. ಈ ಪ್ರಶ್ನೆಗೆ ಇಂದು ಪರಿಹಾರವನ್ನು ಈ ವಿಡಿಯೋದಲ್ಲಿ ನೀಡಲಿದ್ದೇನೆ. 2022, 23, 24ರ ಫಲಿತಾಂಶವನ್ನು ನೋಡಿದಾಗ ನಮಗೆ 2025ರ ಫಲಿತಾಂಶದ ಬಗ್ಗೆ ಸಂಪೂರ್ಣ ಮಾಹಿತಿ ದೊರೆಯುತ್ತದೆ. ಪರೀಕ್ಷಾ ದಿನಾಂಕ 2022ರಲ್ಲಿ ನೋಡಿದಾಗ ಅದು 30/4/2022ರಂದು ಇತ್ತು. ಅದರ ಫಲಿತಾಂಶ ಅಂದರೆ 21-22ರ ಶೈಕ್ಷಣಿಕ ಸಾಲಿನ ಫಲಿತಾಂಶ 8/7/2022ರಂದು ಪ್ರಕಟವಾಗಿತ್ತು. ಅಂದರೆ ಇದಕ್ಕೆ ತೆಗೆದುಕೊಂಡ ಸಮಯ, ಪರೀಕ್ಷಾ ಮತ್ತು ಫಲಿತಾಂಶ ನಡುವೆ ತೆಗೆದುಕೊಂಡ ಸಮಯ 2 ತಿಂಗಳ ಸಮಯವಿತ್ತು. ಅಂದರೆ ಮುಂದಿನ ಭಾಗದಲ್ಲಿ ಇನ್ನಷ್ಟು ನಿಮಗೆ 2023-24ರ ಬಗ್ಗೆ ತಿಳಿಸಲಿದ್ದೇನೆ. 2023ರ ಪರೀಕ್ಷಾ ದಿನಾಂಕ 29/4/2023ರಂದು ನಡೆದಿತ್ತು. ಈ 2022-23ರ ಶೈಕ್ಷಣಿಕ ಸಾಲಿನ ಫಲಿತಾಂಶವು 21/6/2023ರಂದು ಪ್ರಕಟವಾಗಿತ್ತು. ಇದಕ್ಕೆ ತೆಗೆದುಕೊಂಡ ಸಮಯ 2 ತಿಂಗಳ ಸಮಯವಾಗಿತ್ತು. ಮುಂದಿನ ಭಾಗದಲ್ಲಿ 24ನ್ನು ನೋಡುವ ಮುಂಚೆ, ಆಧುನಿಕ ಗುರುಕುಲವೆಂದೇ ಪ್ರಸಿದ್ಧಿಯಾದ ಶ್ರೀ ಸತ್ಯಸಾಯಿ ಅಳಿಕೆ ಶಾಲೆಯ ಪ್ರವೇಶಕ್ಕೆ ನಾವು 1 ತಿಂಗಳದ ಆನ್ಲೈನ್ ತರಗತಿಗಳನ್ನು, ಅದು ಫೆಬ್ರವರಿ 15ರಿಂದ ಪ್ರಾರಂಭವಾಗುತ್ತದೆ. ವಿಶೇಷ ಕಾರ್ಯಾಗಾರ, ಅದು ವಸತಿ ಸಹಿತ ಇರುತ್ತದೆ. ಯಾರಿಗೆ? ಇದು ಬಾಲಕರಿಗೆ ಮಾತ್ರ. ಯಾರು 5 ಮತ್ತು 7ನೇ ತರಗತಿಯಲ್ಲಿ ಓದುತ್ತಿರಬೇಕು, ಇಂಗ್ಲೀಷ್ ಮಾಧ್ಯಮವಾಗಿರಬೇಕು. ಈ ಶಾಲೆಯ ಪ್ರವೇಶ ಪರೀಕ್ಷೆಗೆ ನೀವು ಸಂಪರ್ಕಿಸಿ. ನಮ್ಮ ಮೊಬೈಲ್ ಸಂಖ್ಯೆ 8884811496ಗೆ. ಆತ್ಮೀಯರೇ, ನಾವು ಈ ಪ್ರವೇಶ ಪರೀಕ್ಷೆಗೆ ವಿಶೇಷ ತರಬೇತಿಯನ್ನು ನೀಡುತ್ತೇವೆ. 2024ರ ಪರೀಕ್ಷಾ ದಿನಾಂಕ ನೋಡಿದಾಗ 21/2/2024ರಂದು ಪರೀಕ್ಷಾ ನಡೆದಿತ್ತು. ಅಂದರೆ 2023-24ರ ಶೈಕ್ಷಣಿಕ ಫಲಿತಾಂಶವು 31/4/2024 ಪ್ರಕಟವಾಗಿತ್ತು. ಇದು 3 ತಿಂಗಳ ಸಮಯವನ್ನು ತೆಗೆದುಕೊಂಡಿತ್ತು.
ಈ ಪರೀಕ್ಷೆಯು ಜನವರಿಯಲ್ಲಿ ನಡೆದಿತ್ತು. ಮಾರ್ಚಲ್ಲಿ ಇದರ ಫಲಿತಾಂಶ ಪ್ರಕಟವಾಗಿತ್ತು. ಅದರ ಆಧಾರಿತವಾಗಿ ನಾವು ಫಲಿತಾಂಶದ ಊಹೆಯನ್ನು ಮಾಡಿರುತ್ತೇವೆ. 2025ರ ಪರೀಕ್ಷಾ ದಿನಾಂಕವನ್ನು ನೋಡಿದಾಗ 18 ಜನವರಿ 2025ರಂದು ನಡೆದಿತ್ತು, ಅಂದರೆ ಮೊನ್ನೆ ತಾನೇ. ಇದರ ಫಲಿತಾಂಶವು ಮುಂದಿನ ಭಾಗದಲ್ಲಿ, ಅಂದರೆ ಈ ವಿಡಿಯೋದ ಮುಂದಿನ ಭಾಗದಲ್ಲಿ ನಿಖರವಾದ ಮಾಹಿತಿಯನ್ನು ನೀಡುತ್ತೇನೆ. ನವೋದಯ ವಿದ್ಯಾಲಯ ಫಲಿತಾಂಶ ಪ್ರಕಟವಾಗುವ ಸ್ಥಳಗಳು, ಇದು ಬಹಳ ಅತ್ಯಂತ ಉಪಯುಕ್ತವಾದದ್ದು. ಒಂದನೆಯದಾಗಿ ಅಧಿಕೃತ ನವೋದಯ ವಿದ್ಯಾಲಯದ ವೆಬ್ಸೈಟ್ನಲ್ಲಿ ಪ್ರಕಟವಾಗುತ್ತದೆ. ಮೊದಲು ಜಿಲ್ಲೆಯ ನವೋದಯ ವಿದ್ಯಾಲಯದಲ್ಲಿ ಅದು ಸಹ ಅಂದೇ ಪ್ರಕಟವಾಗುತ್ತದೆ. ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ, ಜಿಲ್ಲೆಯಲ್ಲಿ ಇರುವಂಥ ಜಿಲ್ಲೆಯ DDPI ಆಫೀಸ್ನಲ್ಲಿ ಕಚೇರಿಯಲ್ಲಿ ಇದು ಸಹ ಪ್ರಕಟವಾಗುತ್ತದೆ. ತಾಲೂಕಿನ BO ಆಫೀಸ್ನಲ್ಲಿಯೂ ಸಹ ಪ್ರಕಟವಾಗುತ್ತದೆ. ಈ ಸ್ಥಳಗಳಲ್ಲದೆ ನಿಮಗೆ ಕರೆಯೂ ಸಹ ನವೋದಯ ವಿದ್ಯಾಲಯದಿಂದ ಮುಂದಿನ 2-3 ದಿನಗಳ ನಂತರ ಅದು ನಿಮಗೆ ಕರೆ ಬರುತ್ತದೆ. ಫಲಿತಾಂಶವನ್ನು ನೋಡಬೇಕಾದಾಗ ಇರಬೇಕಾದ ದಾಖಲಾತಿಗಳು ಈಗಲೇ ಭದ್ರವಾಗಿ ಇಟ್ಟುಕೊಳ್ಳಿ. ವಿದ್ಯಾರ್ಥಿಗಳ ಹಾಲ್ ಟಿಕೆಟ್ ಮತ್ತು ರೂಲ್ ನಂಬರ್ ಮತ್ತು ಮಗುವಿನ ಜನ್ಮ ದಿನಾಂಕ ಆಗಬೇಕಾಗುತ್ತದೆ. ಈಗಲೇ ಅದನ್ನು ನೀವು ಭದ್ರವಾಗಿ ಇಟ್ಟುಕೊಳ್ಳಿ. Vikas Navodaya Sainik classes Hangal. ಆತ್ಮೀಯರೇ, ನಾವು ಆನ್ಲೈನ್ ತರಗತಿಗಳನ್ನು ಇಂಗ್ಲಿಷ್ ಮಾಧ್ಯಮದ 3, 4, 5, 6 ಮತ್ತು ವಿಶೇಷವಾಗಿ 7 ಮತ್ತು 8ನೇ ತರಗತಿಗಳಿಗೆ ನವೋದಯ ಸೈನಿಕ್ RMS Morarji ಶಾಲೆಗಳ ಪ್ರವೇಶಗಳಿಗೆ ಆನ್ಲೈನ್ ತರಬೇತಿ ನೀಡುತ್ತೇವೆ. ಆನ್ಲೈನ್ ತರಗತಿಗಳನ್ನು ಅಂದರೆ ಲೈವ್ ಸೆಕ್ಷನ್ನನ್ನು ನಮ್ಮದೇ ಆದ ಆ್ಯಪಿನಲ್ಲಿ ತೆಗೆದುಕೊಳ್ಳುತ್ತೇವೆ. ಈ ಆ್ಯಪ್ ಪ್ಲೇಸ್ಟೋರಿನಲ್ಲಿ ಲಭ್ಯ. 5 ಸ್ಟಾರ್ ರೇಟಿಂಗ್ ಹೊಂದಿರುವ ಆ್ಯಪ್, ಅಪ್ಗ್ರೇಡೆಡ್ ಆ್ಯಪ್ ಆಗಿರುತ್ತದೆ. ಈ ಆ್ಯಪಿನಲ್ಲಿ ಲೈವ್ ಸೆಕ್ಷನ್, ವಾರದ ಪರೀಕ್ಷೆಗಳು ಮತ್ತು ಕ್ವಶನ್ ಪೇಪರ್, ಮಾಡೆಲ್ ಪೇಪರ್ ಎಲ್ಲವನ್ನೂ ಸಾಲ್ವ್ ಮಾಡುತ್ತೇವೆ. ಆನ್ಲೈನ್ ತರಗತಿ ಅದು ಇಂಗ್ಲೀಷ್ ಮಾಧ್ಯಮದಲ್ಲಿ. ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆ 8884811496ಗೆ. 2025ರ ಫಲಿತಾಂಶ ಪ್ರಕಟವಾಗುವ ತಿಂಗಳು, ಇದರ ಬಗ್ಗೆ ಸ್ಪಷ್ಟ ಮಾಹಿತಿ ಏಪ್ರಿಲ್ 3ನೇ ಅಥವಾ 4ನೇ ವಾರ ಅಥವಾ ಮೇ 1ನೇ ಅಥವಾ 2ನೇ ವಾರದಲ್ಲಿ ನವೋದಯ ಫಲಿತಾಂಶ 6ನೇ ತರಗತಿಗಾಗಿ ಪ್ರಕಟವಾಗುತ್ತದೆ. ಪ್ರತಿ ಜಿಲ್ಲೆಗೆ ಎಷ್ಟು ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡಿಕೊಳ್ಳುತ್ತಾರೆ? ಪ್ರತಿ ಜಿಲ್ಲೆಗೆ 80 ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡಿಕೊಳ್ಳುತ್ತಾರೆ. ಜಿಲ್ಲೆಯ ಪ್ರತಿ ತಾಲೂಕಿಗೆ ಅನುಸಾರ ಅಂದರೆ ಸರಾಸರಿಯಲ್ಲಿ ಆಯ್ಕೆ ಮಾಡಿಕೊಳ್ಳುತ್ತಾರೆ. ನವೋದಯ ವಿದ್ಯಾಲಯದಿಂದ ನಿಮ್ಮ ವಾಟ್ಸಪ್ ನಂಬರಿಗೆ ಬೇಕಾಗುವ ದಾಖಲಾತಿಗಳ ಬಗ್ಗೆ ವಿವರವನ್ನು ನೀಡುತ್ತಾರೆ. ನವೋದಯ ವಿದ್ಯಾಲಯದಿಂದ ನಿಮ್ಮ ಮಗು ಆಯ್ಕೆಯಾದರೆ ನೀವು ಅಪ್ಲಿಕೇಶನ್ನಲ್ಲಿ ನೀಡಿದ ಮೊಬೈಲ್ ನಂಬರಿಗೆ ಕರೆ ಮತ್ತು ವಾಟ್ಸಪ್ಪಿಗೆ ಮೆಸೇಜನ್ನು ಹಾಕುತ್ತಾರೆ.
ಆತ್ಮೀಯರೇ, ವಿಕಾಸ್ ನವೋದಯ ಸೈನಿಕ್ ಕ್ಲಾಸ್ನಿಂದ ವಸತಿ ಸಹಿತ ತರಬೇತಿ, ಅದು ಇಂಗ್ಲೀಷ್ ಮಾಧ್ಯಮದಲ್ಲಿ 4 ಮತ್ತು 5ನೇ ತರಗತಿಗೆ ಪ್ರತಿ ತರಗತಿಯಿಂದ 10 ವಿದ್ಯಾರ್ಥಿಗಳನ್ನು ತೆಗೆದುಕೊಳ್ಳುತ್ತೇವೆ. ವಸತಿ ಸಹಿತ ನಿಮಗೆ ತರಬೇತಿ ಬೇಕೇ? ಹಾಗಾದರೆ ನಮ್ಮ ಮೊಬೈಲ್ ಸಂಖ್ಯೆ 8884811496ಗೆ ಸಂಪರ್ಕಿಸಿ. ಆನ್ಲೈನ್ ತರಗತಿಗಾಗಿ ನಮ್ಮ ಮೊಬೈಲ್ ಸಂಖ್ಯೆ 8888811496ಗೆ ಸಂಪರ್ಕಿಸಿ. ಧನ್ಯವಾದಗಳು.